ನಮಸ್ಕಾರ ವೀಕ್ಷಕರೇ, ಇತ್ತೀಚೆಗೆ ಬೆಂಗಳೂರಿನ HSR ಲೇಔಟ್ನಲ್ಲಿ ನಡೆದ ಒಂದು ನೋವಿನ ಘಟನೆ, ಹುಡುಗಿ ಬೆತ್ತಲಾಗಿರುವುದು ನಮ್ಮೆಲ್ಲರನ್ನೂ ತೀವ್ರವಾಗಿ ಆಲೋಚನೆಗೆ ದೂಡುತ್ತಿದೆ. ಇದು ಕೇವಲ ಒಂದು ಸುದ್ದಿಯಲ್ಲ, ಇದು ನಮ್ಮ ಸಮಾಜದ ಘನತೆಗಾಗಿ ಎಚ್ಚರಿಕೆಯ ಗಂಟೆ. ಇಂಥ ಕ್ರೂರತೆಗೆ ನಾವು ಕಣ್ಣು ಮುಚ್ಚಬಾರದು, ಬದಲಿಗೆ ಧ್ವನಿ ಎತ್ತೋಣ, ನ್ಯಾಯಕ್ಕಾಗಿ ನಿಲ್ಲೋಣ. ಇದು ಕೇವಲ ಸುದ್ದಿಯಲ್ಲ, ಇದು ನಮ್ಮ ಸಮಾಜದ ಭದ್ರತೆ, ನೈತಿಕತೆ ಮತ್ತು ಮಾನವೀಯತೆಯ ಪ್ರಶ್ನೆ. ಇತ್ತೀಚೆಗೆ ಬೆಂಗಳೂರಿನ HSR ಲೇಔಟ್ನಲ್ಲಿ ಒಂದು ಹುಡುಗಿ ಬೆತ್ತಲಾಗಿರುವ ಘಟನೆ ವರದಿಯಾಗಿದೆ. ಇದು ನಮಗೆ ಕೇವಲ ಕೋಪವನ್ನೇ ಅಲ್ಲ, ಒಟ್ಟಾರೆ ನಮ್ಮ ಸುತ್ತಲೂ ನಡೆಯುತ್ತಿರುವ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಬೇಕಾದ ಸಮಯವನ್ನು ಸೂಚಿಸುತ್ತದೆ. ಈ ಘಟನೆ ಇತ್ತೀಚೆಗೆ ನಡೆದಿದ್ದರೂ ಇಂಥ ಘಟನೆಗಳು ದಿನನಿತ್ಯದ ಸುದ್ದಿಯ ಭಾಗವಾಗುತ್ತಿವೆ. ಆದರೆ ನಾವೀಗ ಪ್ರಶ್ನಿಸಬೇಕಾದ ಸಮಯ ಬಂದಿದೆ. ಯಾಕೆ ಇಂಥ ಪ್ರಕರಣಗಳು ಮರುಮರು ನಡೆಯುತ್ತಿವೆ? ನಮ್ಮ ಸಮಾಜದ ನೈತಿಕತೆ ಎಲ್ಲಿ? ವೀಕ್ಷಕರೇ, ಇಂಥ ಘಟನೆಗಳ ವಿರುದ್ಧ ನಾವು ಕೇಳಿ ಕಣ್ಣೀರು ಹಾಕದೆ ಬದಲಾವಣೆಗೆ ಪ್ರೇರಣೆಯಾಗಬೇಕು. ಮಕ್ಕಳಿಗೆ, ಮಹಿಳೆಯರಿಗೆ ಭದ್ರತೆಯುತ, ಗೌರವಪೂರ್ಣ ಸಮಾಜ ನಿರ್ಮಿಸಲು ನಾವು ಎಲ್ಲರೂ ಒಗ್ಗಟ್ಟಿನಿಂದ ನಿಲ್ಲಬೇಕು. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ಹಂಚಿಕೊಳ್ಳಿ. ಪ್ರತಿಯೊಬ್ಬರಿಗೂ ಜಾಗೃತಿ ಮೂಡಿಸಿ. ಇಂಥ ಸಹಾನುಭೂತಿ ಮತ್ತು ಜವಾಬ್ದಾರಿ ತುಂಬಿದ ವಿಷಯಗಳೊಂದಿಗೆ ನಿಮ್ಮ ಮುಂದಕ್ಕೆ ಬರುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮತ್ತು ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.